Guys, good morning. ನಾವು ನಿನ್ನೆ ಜಾತ್ರೆಯಲ್ಲಿ ಏನು ತಗೊಂಡಿದ್ದೀವಿ ನೋಡಿ, ರಂಗೋಲಿ ಹಾಕ್ತಾರಲ್ಲ, ಡಿಸೈನ್ ತಗೊಂಡಿದ್ದೀವಿ. ಇವಾಗ ಏನು ಮಾಡ್ತೀವಿ, ಟ್ರೈ ಮಾಡ್ತಿದ್ದೀವಿ, ಹೆಂಗೆ ಬರುತ್ತೆ ನೋಡೋಣ ಅಂತ. ಹ್ಞೂ ಸ್ಟಾಪ್. ರಂಗೋಲಿ ಈ ಥರ ಹಾಕ್ತಾ ಇದ್ದೀವಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ ಏನೋ ಒಂದು.
ತನು, ನೀನು ಹಾಕ್ತೀಯಾ? ಯಾಕೆ?
ಇದಾಕ್
ಸರಿ.
ಶು
ಹಾಕ್ತೀವಿ ಕೊಡು.
ಒಂದು ಕಂಪ್ಲೀಟ್ ಆಗಲಿ ತಡಿಯಮ್ಮ.
ನೀನ್ ತಗೊಳ್ಳಿ, ನೀನ್ ಹಾಕು.
ಫೈನಲಿ ಫೈನಲಿ ಹೆಂಗ್ ಬಂದಿದೆ ಅಂತ.
ವಾ, ಸಖತ್ತಾಗಿ ಬಂದಿದೆ. ಅದು ಸುರಿ ಇರೋದು ಅದ್ರೊಳಗಡೆ.
ಸಿಂಪಲ್ ಡಿಸೈನ್ ಗಾಯ್ಸ್, ಓಕೆನಾ? ಅದನ್ನ
ದಾಸವಾಳ,
ಹೈಬಿಸ್ಕಸ್
ಹೈಬಿಸ್ಕಸ್.
ಸಾಕಲ್ವಾ ದಿವ್ಯಾಕ? ಹಾಂ, ನೋಡೋಣ ಹೆಂಗ್ ಬರುತ್ತೆ ಅಂತ. Ready, one two three.
ವಾ, ಯಾರದು?
ವಾ,
ಗೊಗ್ಗಯ್ಯ, ಗೊಗ್ಗಯ್ಯ, ಹಾಕೊಂಬ ಬಾ, ನಡ್ಕೊಂಡು. ಹಾ,
Back to Kanmani YouTube channel.
ಏ ಕಾಂತು ಗಾಯ್ಸ್,
Hello guys, ನಾವಿವತ್ತು ಜಾತ್ರೆಗೆ ಹೋಗ್ತಾ ಇದೀವಿ. ಪೂಜಾರಿ ಪಾಳ್ಯದಲ್ಲಿ ತೇರಿದೆ.
ಬರೀ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ,
ನಿನ್ನೆ ನಾಚಿಕಟ್ಟೆ ಜಾತ್ರೆ ಇತ್ತು, ಇವತ್ತು ಪೂಜಾರಿ ಪಾಳ್ಯದಲ್ಲಿ ಜಾತ್ರೆ ಇದೆ.
ಬರ್ತೀರಾ? ಬರ್ರಿ.
ನೋಡಕ್ಕೆ ಅಂತ ಹೋಗ್ತಾ ಇದೀವಿ. ನೀವು ಬರ್ತೀರಾ ನಮ್ಮ ಜೊತೆ?
ಬರ್ರಿ ಗೈಸ್,
ಚೇರ್ ಮೇಲೆ ಕುತ್ಕೊಂಡಿರ್ತಾರೆ
ಬನ್ನಿ.
ಎಲ್ಲ ಸೇರ್ಕೊಂಡು ಒಟ್ಟಿಗೆ ತೇರ್ ಎಳೆಯೋಣ.
ಎಲ್ಲಾರು. ನಾವು
ಹಾ ಗೈಸ್,
ಎಲ್ಲ ನೋಡಿ
ಕುತ್ಕೊಂತೀವಿ,
ಇಲ್ಲಿ ನೋಡಿ
ತನು,
ನಾವ್ ಎಳಿತೀವಿ.
ಚೋಟಾಣಿ ಇದೆ.
ಹಾಯ್.
ಹಾಯ್ ಮಾಡಿ ಚೋಟಾಣಿ.
ಆಯ್,
ಅದೆಂತ ಕರ್ಚಿಫು
ಇದು ಗಂಡ ಕಚ್ಚಿ.
ಚಾಳಕಿ ಗೈಸ್,
ಗೈಸ್? ಅವಳಿಗೆ ಶೀತ ಆಗಿದೆ, ಅದಕ್ಕೆ ಅಷ್ಟು ದೊಡ್ಡದು ಖರ್ಚು ಬಿಡ್ಕೊಂಡ್ ಬಂದಿದ್ದಾಳೆ.
ನಡೀರಿ, ತೋರ್ತೀವಿ ಮ್ಯಾಮ್. ನೋಡಿ ಮ್ಯಾಮ್.
ನೋಡಿ ಎಷ್ಟು ಸೈಜಲ್ಲಿ ಇದೆ ಅಂತ ರೆಕ್ಟ್ಯಾಂಗಲ್ ಅಲ್ಲಿ ಇದೆ ನೋಡಿ.
ಅವಳಷ್ಟೇ ಉದ್ದ ಇದೆ.
ಅಪತಿಯೇ ತೇರ್ನ ಅಪತಿಯೇ ಮತ್ತೆ ಒಂದಿವ್ಸ ನಿಮ್ ಮತ್ತೋಗ.
ಹಾಯ್ ಗಾಯ್ಸ್, ನೋಡಿ ಗೈಸ್, ಇವರು ರಮ್ಯಾ ಅಂತ ಸುಮ್ಮನೆ ಕೂತಿದ್ದಾರೆ ಗೈಸ್. ಅವಾಗ್ಲಿಂದ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂದ್ರೆ ಇಲ್ಲೇ ಕೂತಿದ್ದಾರೆ ಗೈಸ್. ಈ ಹುಡುಗಿ ನಮ್ಮ ಚಿಕ್ಕ ಹುಡುಗಿನ ತಲೆ ತಿಂತಾ ಇದೆ ಗೈಸ್. ಇದು ನಮ್ಮ ಅಕ್ಕ ಗೈಸ್. ಇದು ರೇಖಾ ಅಂತ ಗೈಸ್. ಇವರು ಶಾಕಾಗಿ ಹೋದ್ರು ಗೈಸ್, ವಿಡಿಯೋ ಮಾಡ್ತಿದೀವಿ ಅಂತ. ಇದು ತಲೆ ಕೆರ್ಕೊಂತ ಇದೆ ಗೈಸ್.
ಬಜಾರಿ ಗೈಸ್, ನೋಡಿ ಗೈಸ್, ಮಾನಿ ಅಂತ. ಇಲ್ಲೂ ಇರ್ತಾಳೆ, ಎಲ್ಲೆಲ್ಲೂ ಇರ್ತಾಳೆ,
ಮುಖ ತೋರಿಸ್ರಿ.
ಎಲ್ಲೆಲ್ಲೂ.
ಅಯ್ಯೋ, ನಾಚ್ಕೊಂತಿದ್ದಾರೆ ಫ್ರೆಂಡ್ಸ್.
ಅಂದ್ರೆ ಅದೇನ್ ಕೈಯಲ್ಲಿ ಇಟ್ಕೊಂಡಿರೋದು?
ಕಲ್ಲು.
ಯಾಕೆ?
ಮಾವಿನಕಾಯಿ ಹೊಡಿಯಕ್ಕೆ.
ಎಲ್ಲೈತ್ ಮಾವಿನಕಾಯಿ?
ಇಲ್ಲಿ.
ನೀನ್ ಹೊಡಿತ್ಯಾ?
ಹಾ.
ನಡಿ ಹೊಡಿ.
ನಂಗೆ ಹೊಡಿಯಕ್ ಬರಲ್ಲ ಊರಿಗೆ ಕಡಕ್ಕೆ.
ಊರಿಗೆ ಕೊಡ್ತೀಯಾ? ಗಾಯ್ಸ್ ಅಲ್ಲಿ ನೋಡಿ ಗಾಯ್ಸ್, ಮಾವಿನ ಮರ
ನೋಡಿ ಗಾಯ್ಸ್, ಅಲ್ಲಿ ಮಾವಿನ ಹಣ್ಣು ಹೆಂಗ್ ಕಾಣಿಸ್ತಾ ಇದೆ ಗಾಯ್ಸ್. ಝೂಮ್ ಹಾಕ್ರಿ.
ನೋಡಿ, ಕಾಣಿಸ್ತಿದ್ಯಾ?
ಆ, ಕಾಣಿಸ್ತಾ ಇದೆಯಾ ಗಾಯ್ಸ್?
ನೋಡಿ ಗಾಯ್ಸ್, ಗುರಿಟ್ಲು ನಮ್ಮ ಹುಡುಗಿ.
ನಾವಿವಾಗ ಹೊಡೆದ್ಬಿಟ್ಟು ಮಾವಿನ ಹಣ್ಣಿನ ಜ್ಯೂಸ್, ಮಾವಿನ ಹಣ್ಣಿಂದ ಚಿತ್ರಾನ್ನ ಎಲ್ಲ ಮಾಡ್ತೀವಿ.
ಚಿತ್ರಾನ್ನ, ಮೊಸರನ್ನ ಎರಡು ಬಿತ್ತು.
ಮೊಸರನ್ನ ಎಲ್ಲ ಮಾಡ್ತೇವೆ ನೋಡಿ ಗಾಯ್ಸ್. ಇವಾಗ ಕೀಳೋಣ ಬನ್ನಿ, ಎಷ್ಟು ಉದುರ್ತವೆ ನೋಡಿ
ಇಲ್ಲ, ಬನ್ನಿ ಗಾಯ್ಸ್.
ತಾಯಿಲಿ ತಾಯಿಲಿ.
ನೋಡಿ ನೋಡಿ. ಇಲ್ಲಿ ನೋಡಿ ಗಾಯ್ಸ್, ಮಾವಿನ ಮರ ಇದೆ. ಸೊ ಇವಾಗ ಮಾವಿನ ಕಾಯಿನ ಕೀಳ್ತಾ ಇದೀವಿ.
ಸೈಡ್ ಸೈಡ್ ಬರ್ರಿ.
ಕಲ್ ತಗೊಂಡು ಹೊಡಿತೀವಿ, ಬೀಳುತ್ತೆ. ಹೊಡಿ.
ಹೊಡೀರಿ.
ಒಂದು ಬೀಳಿಲ್ಲ ಗಾಯ್ಸ್.
ಅಯ್ಯೋ, ಕಾಯಿ ಬಿಟ್ಟೆ.
ಅಷ್ಟೇನಾ?
ಅಲ್ಲಿ ಅಲ್ಲಿ ಇದೆ ಗಾಯ್ಸ್.
ಚೆನ್ನಾಗಿದಾವಾ?
ಒಡೆದು ಸೀಳವೆ.
ಒಡ್ದೋಗಿದೆ. ಇಲ್ಲಿ ನೋಡಿ ಗಾಯ್ಸ್, ಫಿಲ್ಟರ್ ಫಿಲ್ಟರ್
ಎಲ್ಲ ಹೋಯ್ತದು. ಬರ್ರಿ.
ಬಾ ಹೋಗೋಣ, ಗೊತ್ತಿಲ್ಲ ಅದು.
ತಿಂತಿದೀವಿ, ಬರ್ತೀರಾ ತಿನ್ನಕ್ಕೆ?
ಏ ಗೈಸ್, ಫೈನಲಿ ಈ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಸೂಪರ್ ಆಗಿ.
ಸೊ ನಿಮಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ kanmani YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಲಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.